ಖಂಡಿತ. ಓದುವಾಗ ಓದು, ಆಡುವಾಗ ಆಡು ಎಂಬ ಗಾದೆ ಮಾತಿನ ವಿಸ್ತರಣೆಯನ್ನು ಮತ್ತಷ್ಟು ಆಳವಾಗಿ ನೋಡೋಣ. ಈ ಗಾದೆಯು ಕೇವಲ ಸಮಯ ನಿರ್ವಹಣೆ ಅಥವಾ ಶಿಸ್ತಿನ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ಮನಸ್ಸಿನ ಏಕಾಗ್ರತೆ ಮತ್ತು ನಾವು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವುದರ ಮಹತ್ವವನ್ನು ಕೂಡ ತಿಳಿಸುತ್ತದೆ. ಓದುವಾಗ ಓದು, ಏಕಾಗ್ರತೆಯ ಶಕ್ತಿ. ನಾವು ಓದುವಾಗ ನಮ್ಮ ಮನಸ್ಸು ಸಂಪೂರ್ಣವಾಗಿ ಓದಿನ ವಿಷಯದ ಮೇಲೆ ಕೇಂದ್ರೀಕೃತವಾಗಿರಬೇಕು. ಕೇವಲ ಅಕ್ಷರಗಳನ್ನು ನೋಡುವುದಲ್ಲ, ಓದಿದ ವಿಷಯವನ್ನು ಅರ್ಥಮಾಡಿಕೊಳ್ಳುವುದು ಮುಖ್ಯ. ನಮ್ಮ ಸುತ್ತಲಿನ ಗದ್ದಲ, ಇತರ ಆಲೋಚನೆಗಳು ನಮ್ಮ ಏಕಾಗ್ರತೆಯನ್ನು ಭಂಗಗೊಳಿಸಬಹುದು. ಆದರೆ ನಾವು ನಮ್ಮ ಮನಸ್ಸನ್ನು ನಿಯಂತ್ರಿಸಿ ಓದಿನ ಮೇಲೆ ಗಮನ ಹರಿಸಿದರೆ ವಿಷಯವು ಆಳವಾಗಿ ಅರ್ಥವಾಗುತ್ತದೆ. ಓದುವುದೆಂದರೆ ಹೊಸ ಜ್ಞಾನವನ್ನು ಸಂಪಾದಿಸುವುದು, ಹೊಸ ಪ್ರಪಂಚಗಳನ್ನು ತೆರೆಯುವುದು. ಏಕಾಗ್ರತೆಯಿಂದ ಓದಿದಾಗ ಆ ಜ್ಞಾನವು ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ ಮತ್ತು ನಮ್ಮ ಚಿಂತನಾ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ಮಾತ್ರವಲ್ಲದೆ ಜೀವನದ ಸವಾಲುಗಳನ್ನು ಎದುರಿಸಲು ಈ ಜ್ಞಾನವು ನಮಗೆ ಸಹಾಯ ಮಾಡುತ್ತದೆ. ಆಡುವಾಗ ಆಡು, ಕ್ಷಣದಲ್ಲಿ ಜೀವಿಸುವುದು. ಆಟ ಆಡುವುದು ಕೇವಲ ದೈಹಿಕ ವ್ಯಾಯಾಮವಲ್ಲ, ಅದು ನಮ್ಮ ಮನಸ್ಸಿಗೆ ಮುದ ನೀಡುವ ಚಟುವಟಿಕೆ. ಆಡುವಾಗ ನಾವು ವರ್ತಮಾನದಲ್ಲಿ ಜೀವಿಸುತ್ತೇವೆ. ಗೆಲುವು, ಸೋಲು, ಜೊತೆಗಾರರೊಂದಿಗಿನ ಬಾಂಧವ್ಯ ಇವೆಲ್ಲವೂ ಆ ಕ್ಷಣಕ್ಕೆ ಸೀಮಿತವಾಗಿರುತ್ತದೆ. ಆಡುವಾಗ ನಾವು ನಮ್ಮ ಚಿಂತೆಗಳನ್ನು, ಒತ್ತಡಗಳನ್ನು ಮರೆತು ಆಟದ ಮೋಜಿನಲ್ಲಿ ಮುಳುಗುತ್ತೇವೆ. ಇದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯ. ಆಟವು ನಮಗೆ ಸಹಕಾರ, ತಂಡದ ಮನೋಭಾವ ಮತ್ತು ಸ್ಪರ್ಧಾತ್ಮಕತೆಯನ್ನು ಕಲಿಸುತ್ತದೆ. ಸೋಲನ್ನು ಹೇಗೆ ಸ್ವೀಕರಿಸಬೇಕು ಮತ್ತು ಗೆಲುವನ್ನು ಹೇಗೆ ಸವಿಯಬೇಕು ಎಂಬುದನ್ನು ಆಟದಿಂದ ಕಲಿಯಬಹುದು. ಸಮತೋಲನದ ಮಹತ್ವ. ಈ ಗಾದೆಯು ಓದು ಮತ್ತು ಆಟಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಕೇವಲ ಓದಿನಲ್ಲಿಯೇ ಮುಳುಗಿದ್ದರೆ ಜೀವನವು ನೀರಸವಾಗಬಹುದು. ಅದೇ ರೀತಿ ಕೇವಲ ಆಟಗಳಲ್ಲಿಯೇ ಸಮಯ ಕಳೆದರೆ ಜ್ಞಾನಾರ್ಜನೆಗೆ ಹಿನ್ನಡೆಯಾಗಬಹುದು. ಹಾಗಾಗಿ ಪ್ರತಿಯೊಂದಕ್ಕೂ ಅದರದ್ದೇ ಆದ ಸಮಯವನ್ನು ನೀಡಿ, ಆ ಸಮಯದಲ್ಲಿ ಆ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಬೇಕು. ವಿಸ್ತೃತ ಅರ್ಥ. ಈ ಗಾದೆಯನ್ನು ನಮ್ಮ ಜೀವನದ ಇತರ ಕ್ಷೇತ್ರಗಳಿಗೂ ಅನ್ವಯಿಸಬಹುದು. ನಾವು ಕೆಲಸ ಮಾಡುವಾಗ ನಮ್ಮ ಸಂಪೂರ್ಣ ಗಮನವನ್ನು ಕೆಲಸದ ಮೇಲೆ ಇಡಬೇಕು. ಕುಟುಂಬದೊಂದಿಗೆ ಇರುವಾಗ ಅವರೊಂದಿಗೆ ಸಂತೋಷವಾಗಿರಬೇಕು. ಪ್ರಾರ್ಥನೆ ಮಾಡುವಾಗ ದೇವರಲ್ಲಿ ಏಕಾಗ್ರತೆಯನ್ನು ಹೊಂದಿರಬೇಕು. ಯಾವುದೇ ಕೆಲಸವನ್ನು ಮಾಡುವಾಗಲೂ ನಮ್ಮ ಮನಸ್ಸು ಆ ಕ್ಷಣದಲ್ಲಿರಬೇಕು. ಹೀಗೆ ಓದುವಾಗ ಓದು, ಆಡುವಾಗ ಆಡು ಎಂಬ ಗಾದೆಯು ಕೇವಲ ಮಕ್ಕಳಿಗೆ ಮಾತ್ರವಲ್ಲದೆ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ಪಡೆಯಲು ಮಾರ್ಗದರ್ಶನ ನೀಡುವ ಒಂದು ಅಮೂಲ್ಯವಾದ ನೀತಿ. ಇದು ನಮಗೆ ಸಮಯದ ಮೌಲ್ಯ, ಏಕಾಗ್ರತೆಯ ಶಕ್ತಿ ಮತ್ತು ಜೀವನದಲ್ಲಿ ಸಮತೋಲನದ ಮಹತ್ವವನ್ನು ತಿಳಿಸುತ್ತದೆ.